ಯಪ್ಪ, ಏನ್ ಜೋಶು ಮಾರಾಯ, ಕುಣಿಯೋದೇನು ಬಾರಿಸೋದೇನು, ಕೊಂಬು ಕಹಳೆ ಬೇರೆ. ಇಲ್ಲಿ ಜಾತ್ರೆ ಹಬ್ಬ ಏನಾದ್ರೂ ನಡಿಲಾಕತ್ತೈತೇನ್ರಿ? ಹೌದ್ರಿ ಹೌದು, ಇದು ಮಾಜಿ ಸಚಿವ ಶ್ರೀಮಂತ ಪಾಟೀಲ ಅವರ ಹುಟ್ಟುಹಬ್ಬ. ಹುಟ್ಟುಹಬ್ಬ ಅಂದ್ರ ಅಂತಿಂಥದ್ದು ಅಲ್ಲ ಬಿಡ್ರಿ. ಹೌದು, ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಕೆಂಪವಾಡ ಗ್ರಾಮದ ಅಥಣಿ ಫಾರ್ಮರ್ಸ್ ಶುಗರ್ಸ್ ಆವರಣದಲ್ಲಿ ಜನವರಿ 31ರಂದು ನಿಜಕ್ಕೂ ಹಬ್ಬದ ವಾತಾವರಣವೇ ತಳೆದಿತ್ತು. ಮಾಜಿ ಸಚಿವ ಶ್ರೀಮಂತ ಪಾಟೀಲ ಅವರ 70ನೇ ಜನ್ಮದಿನಾಚರಣೆಯನ್ನು ಅವರ ಸಹಸ್ರಾರು ಅಭಿಮಾನಿಗಳು ಸೇರಿಕೊಂಡು ಕೇಕ್ ಕಟ್ ಮಾಡಿದ್ರು. ಅವರಿಗೆ ತಿನ್ನಿಸಿ ಖುಷಿಪಟ್ರು. ಸಾಲಾಗಿ ನಿಂತು ಅಭಿಮಾನಿಗಳು ಹೂಮಾಲೆ ಹಾಕಿ ಪೇಟ ತೊಡಿಸಿ ಜನ್ಮದಿನದ ಶುಭಾಶಯಗಳನ್ನು ತಿಳಿಸಿದ್ರು. ಶ್ರೀಮಂತ ತಾತ್ಯ ಪಾಟೀಲ ಅವರ ಹೆಸರು ಮಾತ್ರ ಶ್ರೀಮಂತ ಅಲ್ಲ, ಅವರ ಗುಣವೂ ಶ್ರೀಮಂತ. ಇಗೋ, ಸಹಸ್ರಾರು ಜನರಿಗೆ ಉಚಿತ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ, ಹೀಗೆ ಹಲವು ತೆರನಾದ ಆರೋಗ್ಯ ಸೇವೆಗಳನ್ನು ಕಾರ್ಖಾನೆಯ ಆವರಣದಲ್ಲಿ ತಂದು ಸಹಸ್ರಾರು ಜನರಿಗೆ ಉಚಿತ ಚಿಕಿತ್ಸೆ ಕೊಡಿಸಿದ್ರು. ಶ್ರೀಮಂತ ಪಾಟೀಲ ಫೌಂಡೇಶನ್, ಉಷಾಕಾಲ ಅಭಿನವ ಆಸ್ಪತ್ರೆ, ನಂದಾದೀಪ ಕಣ್ಣಿನ ಆಸ್ಪತ್ರೆಯ ಸಹಯೋಗದಲ್ಲಿ ಉಚಿತ ಮಹಾ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಕಾಗವಾಡ ತಾಲೂಕಿನ ವಿವಿಧ ಗ್ರಾಮಗಳ ಜನರು ಆಗಮಿಸಿ ಆರೋಗ್ಯ ತಪಾಸಣೆ ಮಾಡಿಕೊಂಡು ವೈದ್ಯರಿಂದ ಚಿಕಿತ್ಸೆ ಪಡೆದುಕೊಂಡರು. ಅಭಿಮಾನಿಗಳ ಸಮೂಹದಲ್ಲಿ 70 ವಸಂತ ಕಂಡ ಶ್ರೀಮಂತ ಪಾಟೀಲ ಅವರು ಹೇಗೆಲ್ಲ ಬೆರೆತು ಹೋಗಿದ್ದಾರೆ ಅಂತ ಹೂಮಾಲೆ ಹೂಗುಚ್ಚ ನೀಡಿ ಜನರು ಶುಭ ಹಾರೈಸಿದ್ರು.
ನಾ ಯಾವತ್ತೂ ನಮ್ಮ ಈ ನನ್ನ ಹುಟ್ಟುಹಬ್ಬ ಸಲುವಾಗಿ ಹೆಚ್ಚಾಗಿ ನಮ್ಮ ಏನ ಕಾರ್ಖಾನೆ ಕಾರ್ಮಿಕರದಾರು, ಅವ್ರು ಅಗದಿ ಇದು ವರ್ಷ ಮಾಡೋದು ಬೇಡಪ್ಪ ಅಂದ್ರೆ ಕೂಡ ಅವ್ರು ಒಂದೇ ಮಾತು ಹೇಳ್ಯಾರ, ನೀವು ಎಲ್ರಿ ಇದು ಮಾಡ್ಲಿಕ್ರ ನಾವು ನಿಮ್ಮ ಮ್ಯಾಗ ನಾರಾಜ್ ಆಗ್ತೀವಿ. ಅದಕ್ಕೆ ಏನಾದ್ರೂ ಕೂಡ ಅವ್ರಿಗೆ ಏನು ಅವ್ರ ಅನಿಸಿಕೆ ನಾವು ಒಂದು ಮಾನ್ಯತೆ ಕೊಟ್ಟು ಪ್ರತಿ ವರ್ಷ ಈ ಏನು ಹುಟ್ಟುಹಬ್ಬ ಆಚರಿಸ್ತಾರ ಅವರು. ಮತ್ತು ಎಲ್ಲ ನಮ್ಮ ಅಥಣಿ ಮತ್ತು ಕಾಗವಾಡ ಮತ್ತು ಆಜುಬಾಜು ಎಲ್ಲ ಮಹಾರಾಷ್ಟ್ರದಿಂದ ಕೂಡ ಸಾಕಷ್ಟು ಜನ ಇಲ್ಲಿ ನನ್ನ ಶುಭಾಶಯ ಕೊಡ್ಲಕ್ಕೆ ಬರ್ತಾರೋ. ನಾ ಎಲ್ಲರಿಗೂ ಇವತ್ತು ಅಗದಿ ಮನಸ್ಸು ತುಂಬಿ ಎಲ್ಲರಿಗೂ ಧನ್ಯವಾದ ಕೊಡ್ತಾ ಇದ್ದೀನಿ.
ಅದರಲ್ಲೂ ಇಲ್ನೋಡಿ, ಉದ್ಯಮಿಯೊಬ್ಬರು ಎಂಥ ಗಿಫ್ಟ್ ನೀಡಿದ್ದಾರೆ ಅಂತ ಛತ್ರಪತಿ ಶಿವಾಜಿ ಮಹಾರಾಜರ ಉಬ್ಬು ಚಿತ್ರವನ್ನು ನೀಡಿದ್ದು ಕಾರ್ಯಕ್ರಮದಲ್ಲಿ ಗಮನ ಸೆಳೆಯಿತು.
ಕಾಗವಾಡ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸಹಸ್ರಾರು ಜನರು ಶ್ರೀಮಂತ ಪಾಟೀಲ ಅವರಿಗಷ್ಟೇ ಅಲ್ಲದೆ ಅವರ ಪುತ್ರರಾದ ಶ್ರೀನಿವಾಸಗೌಡ ಪಾಟೀಲ, ಸುಶಾಂತ ಪಾಟೀಲ ಹಾಗೂ ಯೋಗೇಶ ಪಾಟೀಲ ಅವರಿಗೂ ಕೂಡ ಹೂ ನೀಡಿ ಹಾರ ಹಾಕಿ ಕೈಕುಲುಕಿ ಅಭಿನಂದಿಸಿದರು. ಇನ್ನೊಂದು ಅದ್ಭುತ ತೋರಿಸ್ತೀವಿ ನೋಡಿ. ಇಲ್ಲಿ ನೋಡಿ, ನಮ್ಮ ತಾತ್ಯ ನಮ್ಮ ಹೆಮ್ಮೆ ಅಂತ ಬರೆದಿರೋ ನೇಗಿಲನ್ನು ಉಗಾರ ಗ್ರಾಮದ ಅಭಿಮಾನಿಗಳು ನೀಡಿದ್ದನ್ನು. ಶ್ರೀಮಂತ ಪಾಟೀಲ ಅವರಿಗೆ ಹಸಿರು ಶಾಲು ಹೊದಿಸಿ ನೇಗಿಲು ನೀಡಿದ್ದು ಹುಟ್ಟುಹಬ್ಬದ ಕದರನ್ನೇ ಬದಲಾಯಿಸಿತು. ರೈತ ನಾಯಕ ಎಂದು ಬರೆದ ನೇಗಿಲನ್ನು ಹೊತ್ತು ಶ್ರೀಮಂತ ಪಾಟೀಲ ಅವರು ಖುಷಿ ಪಟ್ರು. ಇವರ ಖುಷಿಗೆ ಪುತ್ರ ಶ್ರೀನಿವಾಸ್ ಪಾಟೀಲ್ ಸಾಥ್ ನೀಡಿದ್ರು. ಹೀಗೆ 70 ವಸಂತಗಳನ್ನು ಪೂರೈಸಿದ ಶ್ರೀಮಂತ ಪಾಟೀಲ ಅವರ ಕುರಿತಾದ ಈ ವರದಿ ತಮಗೆ ಹೇಗನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ, ಈ ವಿಡಿಯೋ ಶೇರ್ ಮಾಡಿ, ಹಾಗೇನೇ NEWS HUNT KANNADA ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.